ನಮಸ್ತೆ, welcome back to Sudha Manu Vlogs.
La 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 la.
ಇವತ್ತಿನ ವ್ಲಾಗಲ್ಲಿ ನಾವು Kateel Templeಗೆ ಹೋಗ್ತಾ ಇದೀವಿ. ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿರ್ಬೋದು, ಆಯುಷ್ ಹೇಳ್ತಾ ಇದ್ದ Kateel Templeಗೆ ಹೋಗ್ಬೇಕು ಅಂತ. ಸೊ ಹಾಗೆ ಹೋಗ್ಬೇಕು ಹೋಗ್ಬೇಕು ಅನ್ಕೊಂತಾ ಇದ್ವಿ, ಹೋಗಕ್ಕಾಗಿರ್ಲಿಲ್ಲ.
ಹೌದಲ್ಲ.
ಸೊ ಇವತ್ತು ಹೋಗೋಣ ಅಂತ. ಜೋರಾಗಿ ಮಳೆ ಬರ್ತಾ ಇದೆ. ಈಗ ಹೊರಟಿದೀವಿ. ಗಂಟೆ ಹನ್ನೊಂದುವರೆ ಆಗಿದೆ. ಅಲ್ಲಿಗೆ ಹೋಗ್ತಾ ಸರಿ ಆಗತ್ತೆ, ಪೂಜೆ ಸಿಗತ್ತೆ ಅಂತ ಅನ್ಕೊಂಡಿದೀವಿ. ನೋಡೋಣ, ಹೋಗೋಣ ಬೇಗ ಬೇಗ. ಒಂದು ಅರ್ಧ ಗಂಟೆ ಇದೆ ಪಡುಬಿದ್ರೆಯಿಂದ, ಜಾಸ್ತಿ ಏನ್ ದೂರ ಇಲ್ಲ. ಗೊತ್ತಿಲ್ಲ. ಏ ಸಮಿತ್, ಹಾಯ್. ದೂರ
ಬೆಳ್ಮಣಿ.
ಹಾ ಕಟ್ಟಿಲ್ಲ. ಈ ಮುರಣಿ ಪೋತಾತ ಈಗ ಗೊತ್ತುಂಡತ ಓಲ್ಪೊಪ್ಪು ನಂದು ಎಂಚ ಅಂದ. ನೀನೇ ಹೇಳ್ತೀಯಲ್ಲ ದಾರಿ ಹೇಗೆ ಹೋಗುದಂತ, ನೀ ಮೊನ್ನೆ ಹೋಗಿದ್ಯಲ್ಲ ಅಲ್ಲ? ಆಯುಷ್ ಹಾಯ್. ಅದೆಂತ ಸರಿ ಮಾಡು.
ಏ ಚಿಕ್ಕ ಕೊಡ್ತೀನಿ ಅಂಗಿ ಪಾಡಿನೇ.
ಹಾ, ನಾನು ಹೇಳಿದೆ ನೋಡು ಹೇಗೆ ಚಿಕನಿಗೆ ತೋರಿಸಿ ಬಾ ಅಂತ ಹೇಳಿದೆ.
ಹ್ಞೂ ಏ ಅಂದ್ಯಾ ಶೋಕ್ ತೋಜಂಡಿಯಾ ಅಂದ ಲೈಕ್ ತೋಜ.
ಕರೆಕ್ಟ್ ಉಂಟು. ನಾನು ಎಣಿಸಿದ್ದು ತುಂಬಾ ಸ್ವಲ್ಪ ಜನ ಇರ್ತಾರೆ, ಸಂಡೆ ಅಲ್ಲ, ಮಳೆ ಕೂಡ ಉಂಟಲ್ಲ, ಕಮ್ಮಿ ಜನ ಇರ್ಬೋದು ಅಂತ ಎಣಿಸಿದ್ದು. ಮತ್ತೆ ನೋಡುವಾಗ ತುಂಬಾ ಜನ ಇದ್ದಾರೆ. ಸೊ ನಮ್ಗೆ ಅಲ್ಲಿ ಕಾರಲ್ಲಿ ಪಾರ್ಕ್ ಮಾಡ್ಲಿಕ್ಕೆ ಕೂಡ ತುಂಬಾ ಕಷ್ಟ ಆಯ್ತು. ಅಲ್ಲಿ ಎಷ್ಟು ಕೆಸರಿತ್ತಂದ್ರೆ ಸಿಕ್ಕಾಪಟ್ಟೆ ಕೆಸರಿತ್ತು, ಅಲ್ಲಿ ಇದೇ ಮಾಡ್ಲಿಕ್ಕೆ ಆಗ್ಲಿಲ್ಲ ಆಕ್ಚುಲಿ. ಇವತ್ತೆಂತಾದ್ರೂ ವಿಶೇಷ ಸಹ ಆಗಿರ್ಲಿಕ್ಕೆ ಸಾಕು, ಯಾಕಂದ್ರೆ ತುಂಬಾ ಜನ ಉಂಟು. ಹೋಗ್ಲಿಕ್ಕೂ ಕೂಡ ಭಯ ಆಗ್ತದೆ, ಜಾರ್ತದೆ. ತುಂಬಾ ಜನ ಇದ್ದಾರೆ. ದೇವರಿಗೆ ಪೂಜೆ ಆಗ್ತಾ ಇದೆ ನೋಡಿ. ನಂದಿನಿ ನದಿ ಉಕ್ಕಿ ಹರಿತಾ ಇದೆ. ಲಾಸ್ಟ್ ಲೈನಿಗೆ ಎಂಟ್ರಿ ಕೊಡ್ತಾ ಇದೆ. ಸೇವಾ ಕೌಂಟರ್, ಏನಾದ್ರೂ ಸೇವೆ ಮಾಡಿಸುದಿದ್ರೆ ಇಲ್ಲಿ ಬರಿಸ್ಬೋದು.
ಭೂತ ಪೂಜೆ ಬರ್ಲ ಒಂಜಿ.
ಏನ ಇದು ಬ್ಯಾಗ್ ಇದೆಯಲ್ಲ ಕೈಯಲ್ಲಿ, ಹತ್ರ ಬರ್ತಿದೀವೇನೋ ನಾವು ಅಲ್ಲ. ಈಗ ನಾವು ಎಂಟ್ರಿ ಆದ್ವಿ. ತುಂಬಾ ಜನ ಇದ್ರು. ಬರ್ಬೇಕಾದ್ರೆ ತುಂಬಾ ಹೊತ್ತಾಯ್ತಲ್ಲ ನಮ್ಗೆ?
ಯಬ್ಬಾ, ಹೌದು, ನಾ ಫಸ್ಟ್ ಬರುದು ಮಾರಿ ಈ ತರ ರಶ್ ಅಲ್ಲಿ.
ತುಂಬಾ ಜನ ಇತ್ತು. ಈಗ ಕಾಲ್ ತಳೆದು ಒಳಗೆ ಒಬ್ಬ ನೋಡ್ಬೋದು, ತುಂಬಾ ಜನ ಇದ್ದಾರೆ ಇವತ್ತು.
ಓ ದೇವರೇ, ರಶ್.
ಈಗ ಒಳಗೆ ಹೋಗ್ಲಿಕ್ಕೆ ಕೂಡ ಇಷ್ಟ.
ಅಶು ಓ ಮದುವೆ.
ನಾನು ಐಶು ರಶ್ ಜನದ ಜಂಗುಳಿಯಲ್ಲಿ ಸ್ಟ್ರಕ್ ಆಗಿದೆ. ಸಮೇತಲ್ಲಿ ಸಮಿತಿಯಲ್ಲಿದ್ದಾನೆ. ಎಂತದು ವಿಶೇಷ ಇದೆ, ಹಾಗೆ ತುಂಬಾ ಜನ ಇದ್ದಾರೆ. ಮ್ಯಾರೇಜ್ ಇರ್ಬೋದು. ನಮ್ದು ದೇವರ ದರ್ಶನ ಎಲ್ಲ ಆಯ್ತು. ಈಗ ಪ್ರಸಾದಕ್ಕೆ ಹೋಗ್ತಾ ಇದ್ದೇವೆ ನಾವು. ತುಂಬಾ ಜನ ಉಂಟು.
ಅಲ್ಲಿ ಒಂದು ಬೆಳ್ಳಿಯ ಕೈಬಳೆ ಸಿಕ್ಕಿರ್ತದೆ. ದೇವಳದ ಒಂಬತ್ತನೇ ನಂಬರ್ ಕೌಂಟರ್ನಲ್ಲಿ ಉಂಟು. ಕಳೆದುಕೊಂಡವರನ್ನು ಗುರುತು ಹೇಳಿ ಇಲ್ಲಿಂದ ಪಡ್ಕೊಂಡು ಹೋಗಬೇಕಾಗಿ ಸೂಚನೆ.
ಊಟಕ್ಕೆ ಹೋಗ್ತಾ ಇದ್ದೇವೆ. ತುಂಬಾ ರಶ್ ಇದೆ.
ಹೌದು.
ಹಾಯ್.
ಹೌದೌದು.
ಇವರು ಇವ್ರನ್ನ ನೋಡಿದ್ದೀರಾ ಎಲ್ಲಾದ್ರೂ?
ಅವನು ಎಲ್ಲ ಅವನು ಪಡುಬಿದ್ರಿ ಅವನು.
ಅವನು ಅಪ್ಕಮಿಂಗ್ ಕ್ರಿಕೆಟರ್.
ಇವರ ಇವರಲ್ಲ ವಿರಾಟ್ ಕೊಹ್ಲಿ.
ಹಾ.
ಆಗ ಅಲ್ಲಿ ಹೋದ್ರಲ್ಲ, ಅಲ್ಲಿ ಅವರು ವ್ಲಾಗರ್.
ಅದೇ ಹೇಳಿದ್ರಲ್ಲ ಏನೋ.
ಬಸ್ತಿ ಅಂತೇನೋ ಇದ್ರಲ್ಲಿ ಕೊಟ್ಟಿದ್ದಾರೆ ಅವರು. ಯಾವ್ದ್ರಲ್ಲಿ, ಇನ್ಸ್ ಇನ್ಸ್ಟಾಗ್ರಾಮ್ ಅಲ್ಲಿ ಏನೋ ಕೊಟ್ಟಿದ್ದಾರೆ ಅನ್ಸುತ್ತೆ. ಯೂಟ್ಯೂಬ್ ಅಲ್ಲೂ ಏನೋ ಇದೆ ವ್ಲಾಗ್, ಹೆಸರು ಚಾನಲ್ ನೆನಪಿಲ್ಲ, ಬಟ್ ಯೂಟ್ಯೂಬ್ ಮಾಡ್ತಾರೆ.
ಹಾ ಹಾ
ಇವತ್ತು ಮಾಡಿರ್ಬೋದು, ನೋಡೋಣ.
ನೋಡ, ಹಾಕಿದ್ರೆ ಗೊತ್ತಾಗ್ತದೆ.
ಹೌದು. ಯಾರದು? ಗೂಪೆ, ಗೂಪೆ ತಲೆ ಗೂಪೆ. ಏನಾಯ್ತು? ಉಪ್ಪಡ ಲೈಕೊಂಡ ಕಟೀಲ್ದ ಪ್ರಸಾದ ನಿಂಗೆ ಇಷ್ಟ ಆದ? ಉಪ್ಪಡ್ ತಿಂದನ ಪೂರ ಖಾಲಿ ಮಂತಾನ. ಅವನಿಗೆ ಈ ಟೆಂಪಲ್ಗಳಲ್ಲೆಲ್ಲ ಸಾರು ಇರುತ್ತಲ್ಲ, ತುಂಬಾ ಇಷ್ಟ ತಿನ್ಲಿಕ್ಕೆ. ಹ್ಮ್ ಭಾರಿ ಟೇಸ್ಟ್ ಆಗತ್ತೆ ಅಂತ ಹೇಳ್ತಾನೆ. ಒಂದು ದೇವರ ದರ್ಶನ ಸಹ ಆಯ್ತು, ಒಳ್ಳೆ ರೀತಿಯಲ್ಲಿ ಊಟ ಸಹ ಆಯ್ತು, ಅಂದ್ರೆ ಪ್ರಸಾದ ಸಹ ಆಯ್ತು. ಈಗ ನಾವು ಆನೆಯಲ್ಲಿಗೆ ಬಂದ್ವಿ, ಬನ್ನಿ ಹೋಗುವ.
ಆನೆಲಾಯ ಮಹಾಲಕ್ಷ್ಮಿ.
ಈಗ ಎಷ್ಟು ಬಿಸಿಲಾಯ್ತಲ್ಲ, ನಾವು ಬರ್ಬೇಕಾದ್ರೆ ಎಷ್ಟು ಇದಿತ್ತು.
ಹೌದು, ಲೈನ್ ನೋಡಿ ಮತ್ತೆ ಊಟಕ್ಕೆ ಎಷ್ಟಿದೆ ಈಗ.
ಆ, ತುಂಬಾ ಲೈನ್ ಉಂಟು ಈಗ. ಈಗ ತುಂಬಾ ಜನ ಇದ್ದಾರೆ. ಊಟ ಆಗಿನ ಐಸ್ ಕ್ರೀಮ್ ಹಾ ನಿಜ ಹೇಳ್ಬೇಕಂದ್ರೆ ಈ ಮಳೆಯಲ್ಲಿ ಒಳ್ಳೇದಾಗ್ತದಲ್ಲ ತಿನ್ಲಿಕ್ಕೆ.
ಒಳ್ಳೆ ಟೇಸ್ಟ್ ತಿನ್ಲಿಕ್ಕೆ.
ಆ್ಯಸ್ ಯೂಶುವಲ್ ಯಾವಾಗಲೂ ಟೆಂಪಲಿಗೆ ಬಂದರೆ ನಾನು ತಗೊಂಡೇ ತಗೊಳ್ತೇನೆ ಬ್ಯಾಂಗಲ್.
ನಿಮಗೆ ಯಾವ್ದು ಕಲರ್ ಕೊಡ್ಲಿ?
ರಶ್ಮಿ ಈ ಕಲರ್ ಅಂದರೆ ನಾನೇ ಚೂಸ್ ಮಾಡಿದ್ದೆ ಕಲರ್.
ತಗೊಳ್ಳಿ, ದಾರ ಕೊಂಡು
ಇದರಲ್ಲಿ ನನಗೆ ಒಂದು ಸಿಂಧುಗೊಂದು ತಗೊಳ್ತೀನಿ ಅದು, ಮತ್ತೆ ಇನ್ನೊಂದು ಈ ಕಲರ್.
ಇದೇ ಕಲರ್ ಬೇಕಾದ್ರೆ ಉಂಟು ಒಳಗೆ.
ಆಮೇಲೆ ಮಾಮಿಗೆ ಸಹ ಇದೆ ಕಲರ್, ಈ ಕಲರ್
ತಗೊಳ್ಳಿ, ನೀವು ಹಾಕಿ ಬಿಡಿ, ಇರ್ಲಿ ದಿವಸ ಮತ್ತೆ ಬಿಚ್ಚಿಡಿ ಮನೆಯಲ್ಲಿ.
ಅಶ್ವಿನ್ ಕೂಡ
ಐಸ್ ಕ್ರೀಮ್ ಏನ ಕೈ ಕಡೆ ಅಷ್ಟು ಬೇಡ ಐಸ್
ಇದರಲ್ಲಿ ಇನ್ನೊಂದು ಯಾವ ಕಲರ್ ಕೊಡ್ಲಿ ನಾನು? ಇದು ಇದು ಮತ್ತೆ ಟೈಟ್ ಆಗ್ತದೆ ಶೂಟು.
ಅಲ್ಲ,
ಹಾ, ಇದು ಹಾಕಿದ್ರೆ ಟೈಟ್ ಆಗ್ತದೆ, ನೀವು ಬಿಚ್ಚಿಡ್ತೀರಲ್ಲ.
ಸಿಂಧುಗೆ ಸಹ ಇದೇ ಕಲರ್ ತಗೊಳ್ಳುವ. ಒಳ್ಳೇದುಂಟಾ?
ಸೇಮ್ ಸೇಮ್ ನಾಳ್ದು ವರಮಹಾಲಕ್ಷ್ಮಿ ಹಾಕೊಂಡು ಹೋಗ್ಲಿಕ್ಕೆ ಆಗ್ತದೆ.
ಹಾ, ಒಳ್ಳೇದುಂಟಾ?
ಹ್ಮ್, ಒಳ್ಳೆ ಉಂಟು.
ವರಲಕ್ಷ್ಮಿ.
ಎಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್.
ಹಾ, ಅದನ್ನು ಬಿಡುದಿಲ್ಲ ನೀವು ಬಿಡಿ.
ಅವು ಬಾಬು ಏಪ ಏಪ ಕೆಮಿಕಲ್ ಕೂಡ ಮಾಡುದು.
ನಾವು ಎಲ್ಲಿಟ್ಟದ್ದು ಗೊತ್ತಾ ಗಾಡಿ? ಕೆಸರಲ್ಲಿ ಹೋಗ್ಲಿಕ್ಕೇನೆ ಆಗ್ಲಿಲ್ಲ, ಕಷ್ಟ ಆಯ್ತು. ಬೆಳಿಗ್ಗೆ ಎಲ್ಲ ಕಡೆ ಫುಲ್ಲು ಪಾರ್ಕಿಂಗ್ ಇತ್ತು. ಹಾಗೆ ನಾವು ಇಟ್ಟದ್ದು ಎಲ್ಲಿ ಗೊತ್ತುಂಟ? ಈ ಕೆಸರಲ್ಲಿ ನೋಡಿ ಅಂತೆ. ಏನ್ ಮಾಡ್ಲಿಕ್ಕಿಲ್ಲ, ಮತ್ತೆ ಪಾರ್ಕಿಂಗ್ ಜಾಗನೇ ಇರ್ಲಿಲ್ಲ ಅಲ್ಲ, ಹಾಗೆ ನಾವೆಲ್ಲಿಟ್ಟದ್ದು ಗಾಡಿಯನ್ನು. ರಶ್ಮಿ ಹೋಗುದೇಗ ನಾವು ಆಗ ಬರ್ಲಿಕ್ಕೆ ಸಹ ಕಷ್ಟ ಆಯ್ತಾ, ಫುಲ್ಲು ಕಾಲೆಲ್ಲ ಕೆಸರು ಈ ಕೆಸರಲ್ಲಿ.
ಹೌದು, ಎಂತ?
ಇವ್ಯಾ ಈ ಮಣ್ಣಲ್ಲಿ ನೋಡಿ ಅಂತ ಎಷ್ಟು ಕೆಸರು ಮಣ್ಣು.
ಹ್ಮ್
ಬಾ ದೇವ, ಹೋಗ್ಲಿಕ್ಕೆ ಕಷ್ಟ ಉಂಟು.
ಅಕ್ಕ, ನಿಮ್ಮ ಹೊಸ ಸೀರೆ ಒಂದು ಲೆಕ್ಕ ಆಯ್ತಾ?
ಹೌದು,
ನಂದರ ಹಳತ್ತು.
ಆದ್ರೆ ಒಂದು ಫುಲ್ ಕಂಫರ್ಟಬಲ್. ಅಲ್ಲೇ ಇರ್ಬೇಕಾ? ಸುಮ್ಮನೆ ಬಂದದಲ್ಲ ಕೆಸರಲ್ಲಿ.
ಹೌದು
ಹ್ಮ್, ಇವೆಲ್ಲ ತರ್ತಾರಂತೆ, ಸುಮ್ಮನೆ ನಾವು ಬಂದದ್ದೀಗ. ಯಬ್ಬಾ, ಈ ಕೆಸರೇ ಕಾಲು ನೋಡಿ ಅಂತೆ, ಕಾಲು ಕೆಸರಲ್ಲಿ ಹೋಗಿದೆ. ಈ ಕೆಸರಲ್ಲಿ ಬರುದು ಹೇಗೆ ಶ ಇದ್ರೊಳಗೆ ಹೋಗ್ಬೇಕು, ಅಲ್ಲಿಂದ ಹೋಗಿ ಹೋಗೋದು ಎಂಟ್ರಿ. ಕಾರ್ ನೋಡಿ ಚೆನ್ನಾಗಿದೆ.
ಹೌದು.
ನಾವು ಮುಲ್ಕಿಗಾಗಿ ಹೋಗಲಿಲ್ಲ, ಬಂದಿದ್ದು ಕೂಡ ಅಷ್ಟೇ, ಮುಲ್ಕಿಗಾಗಿ ನಾವು ಬರಲಿಲ್ಲ. ಸುಮ್ಮನೆ ಅಲ್ಲಿ ಟೋಲ್ ಎಲ್ಲ ಉಂಟಲ್ಲ, ಸುಮ್ಮನೆ ಯಾಕೆ ಆಚೆಯಿಂದ ಹೋಗೋದಂತ. ಇದು ಕೂಡ ನಮಗೆ ಹತ್ತಿರವೇ ಆಗ್ತದೆ ಕಾರ್ಕಳ ರೋಡ್ ಕೂಡ. ಹಾಗೆ ನಾವು ಈಚೆ ಸೈಡಿಂದಾನೇ ಬಂದಿದ್ದು. ಹೋಗುವಾಗ ನಮಗೆ ಇದು ಸಿಗ್ತದೆ, ಯಾವುದು ಕೊರಗಜ್ಜ ದೇವಸ್ಥಾನ ಸಿಗ್ತದೆ. ಸೊ ನಾವು ಕಟೀಲಿಗೆ ಹೋಗಿ ಮತ್ತೆ ಅಲ್ಲೆಲ್ಲ ಊಟ ಮಾಡಿ, ನೋಡಿದ್ರಲ್ಲ ನೀವು, ಊಟ ಮಾಡಿ ಈಗ ಬಂದು ಇಲ್ಲಿ ಕೂಡ ಹೋಗಿದ್ವಿ ಕೊರಗಜ್ಜನಲ್ಲಿ. ಈ ಕ್ಷೇತ್ರ ನೋಡೋದೇ ಒಂದು ಸಖತ್ ಖುಷಿ ಆಗುತ್ತೆ, ಏನೋ ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ ಇದರಲ್ಲಿ. ಸೊ ಹಾಗಾಗಿ ಇಲ್ಲಿ ಕೂಡ ಹೋಗಿ ಕೈ ಮುಗ್ದು ಬಂದ್ವಿ. ಈಗ ಮನೆಗೆ ಹೋಗೋದು. ರಶ್ಮಿ, ಫಸ್ಟ್ ಟೈಮ್ ನೋಡೋದಲ್ಲ ನೀನಿದು, ಹೇಗೆ ಅನ್ನಿಸ್ತಾ?
ಹ್ಮ್ ಹೌದು, ನಾ ಫಸ್ಟ್ ಟೈಮ್ ಬರೋದು. ಒಳ್ಳೆ, ಎಲ್ಲರೂ ಕೂಡ ಬನ್ನಿ, ಒಳ್ಳೇದು.
ಅಲ್ಲ, ಪಾಸಿಟಿವ್ ವೈಬ್ಸ್ ಅಲ್ಲ, ಭಾರಿ ಚೆನ್ನಾಗಿದೆ.
ಹೌದೌದು,
ಜಾರಿಗೆ ಕಟ್ಟೆ ಕೊರಗಜ್ಜ ಕ್ಷೇತ್ರ ಭಾರಿ ಚೆನ್ನಾಗಿದೆ.
ಹ್ಮ್ ಕ್ಲೀನ್ ಆ್ಯಂಡ್ ಕಾಮ್ ಆಗಿ ಒಳ್ಳೆದು.
ಹೌದು, ಖುಷಿ ಆಯ್ತು. ಈಗ ಹೊರಟ್ವಿ, ಹೋಗೋಣ ರಶ್ಮಿ.
ಹಾಂ, ಹೋಗೋಣ. ಇವರೆಲ್ಲ ಇವರು
ಈಗ ನಾವು ಬಂದ್ವಿ ಮುಂಡ್ಕೂರು ದುರ್ಗಾ ಪರಮೇಶ್ವರಿ ಟೆಂಪಲ್. ಬನ್ನಿ ಒಳಗೆ ಹೋಗೋಣ.
ಇಲ್ಲಿ ಶಾರದೆ ಪೂಜಿಸ್ತಾರಲ್ಲ ಅಕ್ಕ, ನವರಾತ್ರಿ ಶಾರದೆ ಇಲ್ಲೇ ಅಲ್ಲ?
ಹಾ ಹೌದಾ ಅಂತ, ಹೌದೌದು. ಆಯುಷ್, ಎಂತ ಇದು? ಮಸಾಲೆ ದೋಸೆ ಹೇಗೆ ಉಂಟಾ?
ಏ ದೋಸೆ, ಸಾಂಬಾರ್, ಚಟ್ನಿ ಚಟ್ನಿ
ಹಾ, ಏನ
ದೋಸೆ, ಇದು ಸಾಂಬಾರ್, ಚಟ್ನಿ.
ಏನ ದೋಸೆ, ಇಡ್ಲಿ ಇಜ್ಜಿ, ಚಟ್ನಿ ಸಾಂಬಾರು ಉಂಟು. ಕ್ಯಾಪ್ಸಿಕಮ್ ಪೊಡಿ.
ಮಣಿ ಪನ್ನಿ ತಿನ್ನೋದಿಲ್ಲ ಗೋಳಿ ಬಜ್ಜಿ.
ರಶ್ಮಿ, ಒಳ್ಳೇದಿತ್ತ ದೋಸೆ?
ಹಾ, ಒಳ್ಳೇದಿತ್ತು, ಪರವಾಗಿಲ್ಲ.
ಅಲ್ಲ,
ಹ್ಮ್
ಏ ಬ್ರೌನ್ ಅಲ್ಲಲ್ಲಿ ಪುರಾನ್
ಟೀ ಸಹ ಒಳ್ಳೇದಿತ್ತು. ಎಂತ ಗೊತ್ತಾ, ನಾನಲ್ಲಿ ಅಂದ್ರೆ ಯಾವಾಗ್ಲೂ ಸಿಗೋದಿಲ್ಲಲ್ಲ ಬೂಮರ, ನಂಗೆ ಸಖತ್ ಇಷ್ಟ ಬೂಮರ,
ಹಾ
ಬೊಮ್ಮಟೀಲು
ಅದಕ್ಕೆ ತಗೊಳ್ಳುವ ಅಂತ ತಗೊಂಡೆ. ಅದಕ್ಕೆ ನೋಡಂತೆ ಇಲ್ಲಿ ಇಷ್ಟು ಚಿಕ್ಕದು, ಮುಂಚೆ ಸ್ವಲ್ಪ ದೊಡ್ಡ ಸೈಜ್ ಇತ್ತಲ್ಲ, ಈಗ ಇಷ್ಟೇ ಚಿಕ್ಕದು.
<laughs> ಅದು ಎಷ್ಟು ದೊಡ್ಡದಿತ್ತು, ಈಗ ಎಷ್ಟು ಸಣ್ಣದಾಗಿದೆ. ಹಾ, ಇಷ್ಟೇ ಸಣ್ಣದು. ಹೌದು.
ಅದು ಒಟ್ಟು ಸಿಕ್ತಲ್ಲ ಅಂತ ತಗೊಂಡೆ. ಓಲ್ಡ್ ಮೆಮೊರಿ ತಿಂತಾ ಇದ್ದೀನಿ, ಓಲ್ಡ್ ಮೆಮೊರಿ ಅಂತ ತಗೊಂಡೆ.
ಹಾ, ಹೌದೌದು, ಸಣ್ಣ.
ಚೆನ್ನಾಗಿ ಅನಿಸ್ತಾ, ಚೆನ್ನಾಗಿ ಒಂಥರ ತಿನ್ನಕ್ಕೆ. ಈಗ ಅದೇ ಸೆಂಟ್ರ್ ಫ್ರೆಶ್ ಅದೇನೇನೋ ಬರುತ್ತಲ್ಲ, ಅದಕ್ಕಿಂತ ಇದು ಇದಿಷ್ಟ ನಂಗೆ.
ಇವನದು ವಿರಾಟ್ ಕೊಹ್ಲಿ ಒಂದು ಮುಗಿಯುವುದಿಲ್ಲ.
Virat Kohli hundred run sixty runs ಹಾಕಿ.
ಆಯ್ನ ಸಂಬಂಧ ಮೀನತ್ರ ಏನ ಮಲ್ದುವ
ಈರೋಡ್ ಹತ್ತು, ಈರೋಡ್ ಹತ್ತು. ವಿರಾಟ್ ಕೊಹ್ಲಿ
ಆಯುಷ್? ಏ ಆಯುಷ್, ಆ ವಿರಾಟ್ ಕೊಹ್ಲಿ ನಿಕ್ಕ ಸಂಬಂಧ ಆದಿತ್ತು ಏನ ಮಲ್ದುವ?
ಆಯ್ನ ಬಂದಿದ್ದೆ ಗ್ರೌಂಡ್ ಹೋದು.
ಟೆಂಪಲಿಗೆ ಹೋಗಿ ಈಗ ಬಂದ್ವಿ. ಸೊ ಈಗ ಟೈಮ್ ಬಂದು ಫೋರ್ ತರ್ಟಿ ಆಯಿತು. ಇದಾಯಿತು, ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all, bye bye.